ಕನಕದಾಸರ ಹೋರಾಟ ಇತ್ತು, ಏನ್ ಬಸವಣ್ಣವರ ಹೋರಾಟ ಇತ್ತು, ಅಂಬೇಡ್ಕರ್ ಹೋರಾಟ ಇತ್ತು, ಬುದ್ಧನ ಹೋರಾಟ ಏನಿತ್ತು, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕಂತ ಅದೇ ಧಾಟಿಯಲ್ಲಿ ಕೂಡ ಅವರು ಕೂಡ ಹೋರಾಟ ಮಾಡಿದ ಒಬ್ಬ ನಾಯಕರು. ಅವ್ರ ಹೆಸರೇ ಯಾವ್ದು ಬಿದ್ದಿದ್ರು, ಶ್ರೇಷ್ಠ ದಾಸ ಶ್ರೇಷ್ಠ. ಅಂದ್ರೆ ಆ ಸಂದರ್ಭದಲ್ಲಿ ಅವರು ಶ್ರೇಷ್ಠ ಅನ್ಸ್ಕೊಂಡಿದ್ರು. ಯಾವ ರೀತಿ ನಮ್ಮ ನಿಜಗುಣಿ ಅಂಬಿಗರ ಚೌಡಯ್ಯ ಯಾವ ರೀತಿ ನಿಜ ಅವಾಗನ ಅವರಿಗೆಲ್ಲ ಬಿರುದನ್ನ ಕೊಟ್ಟುಕೊಳ್ಳುವಂತ ಪ್ರಯತ್ನ ಸಮಾಜಗಳು ಮಾಡಿದ್ದೀವಿ. ಸೊ ಇಂಥ ಎಲ್ಲ ನಾಯಕರು ನಮಗೆಲ್ಲ ಆದರ್ಶ ಆಗ್ಬೇಕು. ನಮ್ಮ ಹೊಸ ಪೀಳಿಗೆಲ್ಲ ಇವ್ರು ಯಾರಂತ ಪರಿಚಯ ಮಾಡುವಂತ ಪ್ರಯತ್ನ ಆಗ್ಬೇಕು. ಅದು ಕಪ್ಪಲಗುದ್ದಿಯಲ್ಲಿ ಆಗಿದೆ. ಅದು ಎಲ್ಲ ಕಡೆ ಆದ್ರೆ ಇನ್ನು ಬಹಳಷ್ಟು ಒಳ್ಳೇದನ್ನೋ ನನ್ನ ಭಾವನೆ ಇದೆ. ಕಪ್ಪಲಗುದ್ದಿ ಅವರು ಬಹಳ ದಿನಗಳಿಂದ ಎಲ್ಲರೂ ಧನ ಸಹಾಯ ಮಾಡುವ ಮೂಲಕ ಒಂದು ಮೂರ್ತಿಯನ್ನ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಹೇಳ್ದಂಗೆ ಇವ್ರೇನ್ ಕನಸಿತ್ತು ಅದನ್ನೇ ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರು ಜಾರಿಯಲ್ಲಿ ತರುವಂತ ಪ್ರಯತ್ನ ಮಾಡ್ತಾರೆ. ಅದು ಗ್ಯಾರಂಟಿ ಮೂಲಕ ಇರಬಹುದು, ಸಾಮಾಜಿಕ ನ್ಯಾಯ ಇರಬಹುದು, ಅಥವಾ ಆಯಾ ಜಾತಿಗೆ ಶೋಷಿತರಿಗೆ ಅನುದಾನ ಕೊಡುವ ಮೂಲಕ ಅವ್ರನ್ನ ಸಮಾಜದಲ್ಲಿ ಮೇಲೆ ಎತ್ತಬೇಕನ್ನೋ ಒಂದು ಏನೋ ಸಿದ್ದರಾಮಯ್ಯ ಕನಸಿದೆ, ಅದನ್ನ ಗ್ಯಾರಂಟಿ ಮೂಲಕ ನಾವು ಜಾರಿ ಮಾಡ್ತೀವಿ ಅಂತ ಡಾಕ್ಟರ್ ಅವರು ಹೇಳಿದ್ದಾರೆ. ಅದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ. ಶ್ರೀಮಂತರು ಶ್ರೀಮಂತರಾಗಬಾರದು, ಬಡವರು ಕೂಡ ಆ ಸ್ಥಾನಕ್ಕೆ ಬರಬೇಕಂತ ಸಿದ್ದರಾಮಯ್ಯ ಅವರ ಕಲ್ಪನೆ ಇದೆ. ಆ ಕಲ್ಪನೆಯನ್ನ ಇವತ್ತು ಜಾರಿ ಮಾಡ್ತಾ ಇದೆ. ನೀವೆಲ್ಲ ಯಾರು ನಿಮ್ ಪರವಾಗಿದ್ದಾರ ಅದನ್ನು ಗುರುತಿಸುವಂತ ಕೆಲಸ ಆಗ್ಬೇಕು. ಅಲ್ಲೆಲ್ಲ ನಾವು ಬೆಂಗಳೂರಲ್ಲಿ ಕೂತು, ಬೆಳಗಾವಿಯಲ್ಲಿ ಕೂತು ನೀವು ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ನಿಮ್ ಹತ್ರ ಬರ್ದೇ ಇರ್ಬೋದು ನಾವು. ಆದ್ರೆ ನಿಮ್ಮ ಶಿಕ್ಷಣ, ನಿಮ್ಮ ಸಾಮಾಜಿಕ ನ್ಯಾಯ, ಈಗ ನೋಡಿ ನಿಮ್ದೆಲ್ಲ ಗಣತಿ ಮಾಡ್ತಾ ಇದೀವಿ ನಾವು, ಯಾರು ಏನು ಅವ್ರ ಏನೇನಿದೆ ಅಂತ. ಅದನ್ನ ಕೂಡ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನೀವು ಅಲ್ಲೇ ಇರಬೇಕು, ನಾವ್ ಇಲ್ಲೇ ಇರಬೇಕು. ಗಣತಿ ಮಾಡ್ಲಿಕ್ಕೆ ಕೂಡ ತೊಂದ್ರೆ. ಗಣತಿ ಮಾಡಿದ್ರೆ ಯಾರ್ದೇನೋ ಯಾರ್ದ ಆಸ್ತಿ ತೊಗೊಳಲ್ಲ, ಯಾರ್ದೇನೋ ಏನೋ ಹೋಗಲ್ಲ. ನಿಮ್ಮ ಸ್ಥಿತಿಗತಿ, ನಿಮ್ಮ ಎಜುಕೇಶನ್ ಎಷ್ಟಾಗಿದೆ, ನಿಮ್ಮ ಏನ್ ಆಸ್ತಿ ಇದೆ, ನಿಮ್ಮ ವರ್ಷಕ್ಕೆ ನಿಮ್ಮ ವರಮಾನ ಅನ್ನೋದು ಇದು ಗೊತ್ತಾಗ್ಲಿಕ್ಕೆ ಗಣತಿ. ಇದೇನ್ ಯಾರ್ದು ಹಕ್ಕಂತ ಕಸ್ಕೊಳ್ಲಿಕ್ಕೆ ಆಗಲ್ಲ. ಆದ್ರೂ ಕೂಡ ಬಹಳ ದೊಡ್ಡ ಅದ್ರ ವಿರುದ್ಧ ಪ್ರಚಾರ ಆಗ್ತಾ ಇದೆ. ಅದ್ರ ಪರವಾಗಿ ನೀವೆಲ್ಲ ನಿಲ್ಲಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಸೊ ಇಂಥ ಬಹಳಷ್ಟು ಸಮಸ್ಯೆಗಳನ್ನ ನಾವು ಇವತ್ತು ಎದುರಿಸ್ತಾ ಇದ್ದೀವಿ. ಇದು ನಿಮ್ಮ ಪ್ರಗತಿಗಾಗಿ ಮಾಡುವಂತ ಜಾತಿ ಗಣತಿ ಅಷ್ಟೇ. ಅದ್ರಲ್ಲಿ ಏನು ವಿಶೇಷವಾದಂತ ಏನಂತದ್ ಏನಿಲ್ಲ. ಅದು ಕೂಡ 2-3 ಸಾರಿ ಮಾಡಿದ್ರು ಕೂಡ ಇನ್ನೂ ಜಾರಿ ಆಗ್ಲಿಕ್ಕೆ ಅದು ಎಲ್ಲೂ ಕೂಡ ಸಾಧ್ಯ ಆಗಿಲ್ಲ. ಇಂಥವನ್ನೆಲ್ಲ ನೀವು ಗಮನಿಸ್ಬೇಕು. ಯಾರು ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ, ಇದರಲ್ಲಿ ಯಾರು ಹಿತ ಇದೆ ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಇವರೆಲ್ಲ ಕೂಡ ಮೂಢನಂಬಿಕೆಯನ್ನ ವಿರೋಧ ಮಾಡಿದಂತವ್ರು ಎಲ್ಲ ಶ್ರೇಷ್ಠ ದಾರ್ಶನಿಕರು. ಅದು ಮೊಹಮ್ಮದ್ ಪೈಗಂಬರ್ ಹಿಡಿದಿರ್ಬೋದು, ಬುದ್ಧ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಇವರ ನಮ್ಮ ದಾಸ ಶ್ರೇಷ್ಠ ಸಂತ ಕನಕದಾಸರು ಇರಬಹುದು, ಅನೇಕ ನಾಯಕರು ಕೂಡ ಸಮಾಜದಲ್ಲಿ ಅನಿಷ್ಟ ಪದ್ಧತಿ ಇರಬಾರ್ದು, ಮೂಢನಂಬಿಕೆ ಇರಬಾರ್ದು, ನಾವು ಅದರಿಂದ ದೂರ ಇರಬೇಕಂತ ಎಲ್ಲ ನಾಯಕರು ಕೂಡ ತಮ್ಮದೇ ಅಂತ ಧಾಟಿಯಲ್ಲಿ ಹೋರಾಟ ಮಾಡಿದ್ರೆ ಮತ್ತು ಅದು ಲಿಖಿತವಾಗಿ ಕೂಡ ಅದು ಲಿಪಿಗಳಲ್ಲಿ ಕೂಡ ಇರುವಂತದ್ದನ್ನ ನಾವು ನೋಡಿದ್ವಿ. ಸೊ ಇಂಥ ನಾಯಕರು ನಮಗೆ ಬಹಳ ಅವಶ್ಯಕತೆ ಇದೆ. ಅದು ಕಪ್ಪಲಗುದ್ದಿಯಲ್ಲಿ ಇವತ್ತು ತಾವೊಂದು ಅಡಿಪಾಯನ ಹಾಕಿದ್ರಿ, ಇದೆಲ್ಲ ಕಡೆ ಆಗಲಿ, ಒಳ್ಳೊಳ್ಳೆ ನಾಯಕರ, ಒಳ್ಳೊಳ್ಳೆ ಹೋರಾಟಗಾರರ ಭಾವಚಿತ್ರಗಳು, ಮೂರ್ತಿಗಳು, ಅವರ ವಿಚಾರ ಸಂಕಿರಣಗಳು ಆಗ್ಬೇಕು ಅನ್ನೋ ಮಾತನ್ನ ಇವತ್ತು ಹೇಳ್ತಾ, ನಮ್ಮ ಅಧಿಕಾರದಲ್ಲಿ ಕೂಡ ನಾವು ಜಿಲ್ಲೆಗೆ ಬಹಳಷ್ಟ ಯೋಜನೆಗಳನ್ನ ಸರ್ಕಾರ ತರುವಂತ ವಿಶೇಷವಾಗಿ ಪ್ರಯತ್ನ ಮಾಡಿದ್ವಿ. ಎಲ್ಲಕ್ಕಿಂತ ಹೆಚ್ಚು ಕಳೆದ 2 ವರ್ಷಗಳಿಂದ ಏನ್ ಕೊಡ್ತಾ ಇದೀವಿ ನಾವು? ಏನ್ ಕೊಡ್ತಾ ಇದೀವಿ? ಗ್ಯಾರಂಟಿ ಅಲ್ಲ, ನಿಮಗೆ ಬದುಕಲಿಕ್ಕೆ ಇಲ್ಲಿ ಏನ್ ಕೊಡ್ತಾ ಇದೀವಿ ನಾವು?
ನೀರು.
ನೀರು. ಹಾ, ನೀರ ಬರ್ತೈತೆ ಇಲ್ಲ ಎಲ್ಲರಿಗ? ಮುಖ್ಯವಾಗಿರುವಂತ ಕಳೆದ 2 ವರ್ಷದಿಂದ ಏನ್ ನಾವು ನಿಮ್ಗೆಲ್ಲ ಮಾತು ಕೊಟ್ಟಿದ್ವಿ, ನಾವು ಅಧಿಕಾರದಲ್ಲಿ ಇರುವವರೆಗೆ ಆ ನೀರನ್ನ ನಿಮ್ಗ ಖಂಡಿತವಾಗಿ ಕೊಡ್ತೀವಿ ಅಂತ ಹೇಳಿದೀವಿ. ಹಿಂದೂ ಕೂಡ ನಿಮ್ಗೆ ಬೇಸಿಗೆಯಲ್ಲಿ ನೀರು ಕೊಟ್ಟಿವಿ, ಇದು ಸಾರಿ ಕೊಟ್ಟಿದೀವಿ, ಮುಂದು ಸಾರಿ ಅದು ಜಾರಿಯಲ್ಲಿ ಇರ್ತೈತೆ. ರೈತರಿಗೇನ್ ಬೇಕಾಗಿದೆ, ವಿಶೇಷವಾಗಿ ಜನಸಾಮಾನ್ಯರಿಗೆ ಅದನ್ನ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ರಸ್ತೆಗಳು ಮಾಡ್ತಿದ್ದಾವೆ, ಬೇರೆ ಬೇರೆ ಅವಶ್ಯಕ ಅನುಗುಣವಾಗಿ ಅವನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಬಹಳ ಜನ ಹೇಳಿದ್ರು ಅವ್ರೆ, ಎಲೆಕ್ಷನ್ ಇದೆ, ಒಂದೇ ವರ್ಷ ಬಿಡಿಸ್ತಾರ ಅಂತ ಬಹಳ ಜನ ಹೇಳಿದ್ರು. ಹೇಳಿದ್ರಲ್ಲ, ಈಗೂ ಹೇಳ್ತಿರ್ತಾರ ಅವ್ರ ಹಂಗೆ. ಅವ್ರಿಗೂ ಬಿಡಿಸ್ಲಿಕ್ಕೆ ಆಗೋಲ್ಲ, ಅವ್ರು ಮಾಡ್ಲಿಕ್ಕೂ ಆಗೋಲ್ಲ ಅದು. ಅದೇ ನಾವು ಅದ್ ನಿರಂತರವಾಗಿ ಬಿಡಿಸ್ತೇವೆ ನೀವು ಮಾತು ಕೊಟ್ಟಿದ್ದೀವಿ. ಆ ರೀತಿ ನಿಮ್ಗೋಸ್ಕರ ಹಿಡಕಲ್ ಡ್ಯಾಮ್ ನಲ್ಲಿ 2 TMC ಅನ್ನ ನೀರ ರಿಸರ್ವ್ ಇಟ್ಟಿರ್ತೀವಿ ನಿಮ್ಗೋಸ್ಕರ. ಎಷ್ಟ? 2 TMC ಅನ್ನ ನಿಮ್ಗೋಸ್ಕರ ರಿಸರ್ವ್ ಇಟ್ಟಿರ್ತೀವಿ ನಾವು. ನಿಮ್ಗೆ ಯಾವಾಗ ಅವಶ್ಯಕತೆ ಬಂದಾಗ ನಿಮ್ಗೆ ಕುಡಿಲಿಕ್ಕೆ ಇರ್ಬೋದು ಅಥವಾ ವ್ಯವಸಾಯಕ್ಕೆ ಇರ್ಬೋದು ಅಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಗೆ ಅವಕಾಶ ಸಿಕ್ಕಾಗ ಕೆಲಸ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೇವೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಾಮಾಜಿಕವಾಗಿ ಒಂದು ಸರ್ಕಾರ ನಡೀತಾ ಇದೆ. ಅದನ್ನು ರಕ್ಷಣೆ ಮಾಡುವಂತದ್ದು ನಿಮ್ಮೆಲ್ಲ ಮೇಲೆ ಜವಾಬ್ದಾರಿ ಇದೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಕಪ್ಪಲಗುದ್ದಿ ಇರಬಹುದು, ಸುತ್ತಮುತ್ತ ಎಲ್ಲ ಗ್ರಾಮಸ್ಥರಿಗೆ ವಂದಿಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಎಲ್ಲರಿಗೂ ಮಾದರಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಬಹಳ ಮಾರ್ಮಿಕವಾಗಿ, ಸುಂದರವಾಗಿ, ಬಹುಶಃ ಇಲೆಕ್ಷನ್ಗಿಂತ ಪೂರ್ವವಾಗಿ ನಮ್ಮ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ನಿಂತಾಗ ನೀರನ್ನು ತರಿಸಿದ್ರು. ಏನೇನೋ ಮಾಡಿ ನಡು ಬಂದ್ ಮಾಡಿದ್ರು. ಆದ್ರೆ ಅದು ನಿಲ್ಲಲ್ಲ, ನಿಲ್ಲಲ್ಲ ಅಲ್ಲ. 50 ಟನ್ ಇದು ಮಾಡಿ 60 ಟನ್ ಕಬ್ಬು ನಮ್ಮ ರೈತರು ಸರ್. ಒಂದ್ಸರಿ ಜೋರಾದ ಚಪ್ಪಾಳೆ ಕೊಟ್ಟಾರ. ಒಂದು ವರ್ಷ ಅಷ್ಟೇ ಅಲ್ಲ, ನಾವು ಅವ್ರ ಬೆನ್ನದೀವಿ, ಅವ್ರು ನಮ್ ಬೆನ್ನದಾರು. ಸಾವುಕಾರ, ನಿಮ್ ಬೆನ್ನ ಈ ಭಾಗದ ಜನ ಯಾವತ್ತು ನಿಮ್ಮ ನಂಬ್ಕೊಂಡಿದೀವಿ. ನಾವು ನಿಮ್ಗೆ ಮಾಡೇ ಮಾಡ್ತೀವಿ, ನೀವು ನಮ್ ರಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಓಕೆ ಸರ್, ಗೌರವಪೂರ್ವಕವಾದಂತಹ ಸನ್ಮಾನ ನೆರವೇರ್ತದೆ ಶ್ರೀಯುತ BS Mantur ಸಾಹೇಬರು, DYSP ಸಾಹೇಬರಿಗೆ ಹಾಗೂ ನಮ್ಮ ಬಸವರಾಜ್ ತಹಸೀಲ್ದಾರ್ ಸಾಹೇಬರಿಗೆ ಗೌರವಪೂರ್ವಕವಾದ ಸನ್ಮಾನ ನೆರವೇರ್ತದೆ. ದಯಮಾಡಿ ಇಬ್ಬರು ಬರಬೇಕು ಸರ್. ಅದೇ ತರನಾಗಿ ನಿಂಗಪ್ಪಣ್ಣ ನಿಡಗುಂದಿ ಅವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅವರಿಗೂ ಕೂಡ ಗೌರವಪೂರ್ವಕವಾದಂತಹ ಸನ್ಮಾನ ಮಾಡ್ತಾ ಇದ್ದಾರೆ. ದಯಮಾಡಿ ಮೂರು ಜನ ಬನ್ನಿ ಸರ್. ಉಮೇಶ್ ಸರ್. ಬರ್ರಿ ಸರ್. ಅಶೋಕ್ ಕುರ್ಲಚ್ಚಿ.
ಟಿಕ್ ಹಾಕೈತಿ ಸ್ವಾಮಿಗಳ ಯಾರು ಪಟ್ನ ಮಾಡಿಸ್ಕೊಂಡು ನಿನ್ನ ಮಾಡಿ.
ಅಶೋಕ್ ಕುರ್ಲಚ್ಚಿ ಸಾಹೇಬರು, ಕಮಿಷನರ್ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕವಾದಂತಹ ಸನ್ಮಾನ. ಬನ್ನಿ sir. Okay, thank you Ashok, ಬನ್ನಿ. DYSP ಸಾಹೇಬರಿಗೆ ಗೌರವಪೂರ್ವಕವಾದಂತಹ ಸನ್ಮಾನ ನೆರವೇರ್ತಾ ಇದೆ. Thank you sir. Basavaraj ಬನ್ನಿ ಸರ್, ತಹಸೀಲ್ದಾರ್ ಸಾಹೇಬರು. ನಮ್ಮ ಬಸವರಾಜ್ ತಹಸೀಲ್ದಾರ್ ಸಾಹೇಬರಿಗೆ ಏನ್ ಬಾಡಿಪ್ಪ ಅನ್ನಂದ.
ರಾಧಾಕೃಷ್ಣ ಅಂತ ಮಹಾದೇವ್ ಶನಿಮರ ಸಾಹೇಬರು ಸಾಹೇಬರು ಹೊಸದಾಗಿ ಅವರು ನಮ್ಮ ಗ್ರಾಮಕ್ಕೆ ತುಂಬುರದ ಸ್ವಾಗತ ಕೋರ್ತಾ ಅವರಿಗೆ ಸನ್ಮಾನ.
ಸರ್, ಧನ್ಯವಾದಗಳು ಸರ್. ಉಪ್ಪಾರ ಸಮಾಜದ ವತಿಯಿಂದ ಡಾಕ್ಟರ್ ಯತೀಂದ್ರ ಸಾಹೇಬರಿಗೆ ಹಾಗೂ ನಮ್ಮ ಲಕ್ಷ್ಮಣ್ ಜಾರಕಿಹೊಳಿ ಸಾವುಕಾರ ಅವರಿಗೆ ಉಪ್ಪಾರ ಸಮಾಜದ ಪರವಾಗಿ ಗೌರವಪೂರ್ವಕ ಅಧ್ಯಕ್ಷರಾಗಿದ್ದೀವಿ ಸರ್. ಸತೀಶ್ ಸಾವುಕಾರ ಅವರಿಗೆ. ತಂದಾರ್ ಸರ್, ತಂದಾರ್ ಸರ್. ಗೌರವಪೂರ್ವಕವಾಗಿ ಅಧ್ಯಕ್ಷ ರಾಜ್ಯದಲ್ಲಿ ಮಾಡಬೇಕಾಗಿ ಸಮಾಜದವರು ಗೌರವಪೂರ್ವಕವಾಗಿ ಮತ್ತೊಮ್ಮೆ ಸನ್ಮಾನ ಮಾಡ್ತಾ ಇದ್ದಾರೆ ಸರ್. ಕಿರಣ್ ಸರ್.